ಸ್ನೇಹಿತರೆ, doddmane YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, parvatamma rajkumar ಅವರ ಕನಸಿನ ಕೂಸಾಗಿರುವಂತಹ ವಜ್ರೇಶ್ವರಿ ಕಂಬೈನ್ಸ್ಗೆ ಐವತ್ತು ವರ್ಷ ಆಗಿದೆ. ಈ ಐವತ್ತು ವರ್ಷದ ಸಂಭ್ರಮದಲ್ಲಿ ಸಾಕಷ್ಟು ವಿಷಯಗಳನ್ನು ನಾವು ನೆನಪು ಮಾಡ್ಕೊಳ್ಬೇಕು. ನಿರ್ಮಿಸಿರುವ ಎಂಬತ್ತಾರು ಸಿನಿಮಾಗಳಲ್ಲಿ ಎಪ್ಪತ್ತೈದಕ್ಕೂ ಹೆಚ್ಚು ಹಿಟ್ಗಳನ್ನು ಕೊಟ್ಟು ಸಾವಿರಾರು ಕುಟುಂಬಗಳಿಗೆ, ಕಲಾವಿದರಿಗೆ ಆಶ್ರಯವಾಗಿದ್ದ ವಜ್ರೇಶ್ವರಿ ಕಂಬೈನ್ಸ್ ನಾಡಿನ ಹೆಮ್ಮೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ. ಇದೇ ಸಂದರ್ಭದಲ್ಲಿ ವಜ್ರೇಶ್ವರಿಯ ಐವತ್ತು ವರ್ಷದ ಸಂಭ್ರಮದಲ್ಲಿ Ashwini Puneethrajkumar ಅವರು ಒಂದು ವಿಡಿಯೋವನ್ನು ಹಂಚಿಕೊಂಡಿದ್ದಾರೆ, ನೋಡೋಣ ಬನ್ನಿ.
ನನ್ನ ಐದು ಜನ ಮಕ್ಕಳು ನನಗೆ ಐದು ಕಣ್ಣಿದ್ದಾಗೆ. ನನಗೆ ನಾಲ್ಕು ಮಕ್ಕಳು ಆದಮೇಲೆ ನಾನು ಪ್ರೊಡಕ್ಷನ್ ಕಡೆಗೆ ಬಂದೆ. ಪುನೀತ್ ಅವನು ಇಪ್ಪತ್ತೈದು ದಿವಸ ಮಗು, ಅವನ ಹತ್ರ ನನಗೆ ಸ್ವಿಚ್ ಆನ್ ಮಾಡಿಸ್ದೆ.
ಹೀಗೆ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಹೊಸ ಅಧ್ಯಾಯ ಆರಂಭ ಆಯಿತು. ಅಮ್ಮ ಅಪ್ಪಾಜಿ ಕೇವಲ ಸಿನಿಮಾಗಳನ್ನ ನಿರ್ಮಾಣ ಮಾಡಲಿಲ್ಲ, ಚಂದನವನದ ಪರಂಪರೇನ ಎತ್ತಿ ಹಿಡಿದ್ರು. ನಿರ್ಮಿಸಿದ ಎಂಬತ್ತಾರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಎಪ್ಪತ್ತೈದು ಹಿಟ್ಗಳು. ಆನಂದ್ ಆಗಿ ಬಂದ ಶಿವಣ್ಣ, ಚಿರಂಜೀವಿ ಸುಧಾಕರ ಇಂದ ಬಂದ ರಾಘಣ್ಣ, ಅಪ್ಪು ಆಗಿ ಬಂದ ನನ್ನ ಅಪ್ಪು. ಸಿನಿಮಾಗಳು ಇತಿಹಾಸ ಆಯಿತು, ಜೊತೆಗೆ ಹೆಸರುಗಳು ಶಾಶ್ವತವಾಗಿ ಅಚ್ಚಳಿಯದೇ ಉಳಿತು. ಹಾಗೆ ಸಿದ್ಧಾರ್ಥ ಇಂದ ವಿನಯ್, ಈಗ ಎಕ್ಕ ಆಗಿ ಯುವ. ವಜ್ರೇಶ್ವರಿ ಬರೀ ನಮ್ಮ ಪರಿವಾರದ ಸಂಸ್ಥೆ ಅಲ್ಲ, ಎಲ್ಲ ಅಭಿಮಾನಿಗಳು, ಎಲ್ಲಾ ನಟರು, ಎಲ್ಲಾ ತಂತ್ರಜ್ಞರು ಕಟ್ಟಿರೋ ಕನಸಿನ ಅರಮನೆ ಈ ನಿಮ್ಮ ವಜ್ರೇಶ್ವರಿ ಕಂಬೈನ್ಸ್.